ಅಣ್ಣ, ಎಷ್ಟಾಯ್ತು?
ನಿಮ್ಮದು 2200 ರೂಪಾಯಿ ಆಯಿತು.
ಓಕೆ, ಪೇಟಿಎಂ ಮಾಡ್ತೀನಿ, ಆಯ್ತಾ?
ಓಕೆ, ಮಾಡಿ.
ಛೇ!
ಏನಾಯಿತು?
ಸ್ಕ್ಯಾನ್ ಆಗ್ತಾ ಇದೆ, ಅಮೌಂಟ್ ಸೆಂಡ್ ಆಗ್ತಾ ಇಲ್ಲ.
ಹೌದಾ?
ನಾಳೆ ಕೊಡೋದಾ?
ನಾಳೆನಾ? ಏನಾಯಿತು? ಸ್ಕ್ಯಾನ್ ಆಗ್ತಾ ಇತ್ತಲ್ಲ. ನಾನೊಂದ್ಸತಿ ಟ್ರೈ ಮಾಡ್ತೀನಿ. ಎಷ್ಟಂದ್ರಿ?
2200.
2200. ಆಯ್ತು, ಸ್ಕ್ಯಾನ್ ಆಯ್ತಲ್ಲ.
ಆಯ್ತಾ?
ಹಾಂ.
ಕ್ಲಿಯರ್ ಆಯ್ತಲ್ಲ?
ಹಾಂ, ಕ್ಲಿಯರ್ ಆಯ್ತು, ಕ್ಲಿಯರ್.
ಹಾಂ, ಓಕೆ ಓಕೆ.
Thanks.
ಸರಿ, ಬರ್ತೀನಿ, ಆಯ್ತಾ?
ಹಾಂ, ಓಕೆ.
Thanks, thanks.
ನಾಳೆ ಕೊಡ್ತೀನಂತ ನನಗೆ ಬಕ್ರ ಮಾಡ್ತಾನೆ. ಏ, ಇಲ್ಲಿ ಬನ್ನಿ.
ಹಾಂ, ಏನಾಯ್ತು?
ತಗೊಳ್ಳಿ, ಅದಕ್ಕೊಂದು ಪರ್ಫ್ಯೂಮ್ ಫ್ರೀ ಇದೆ. ನಮ್ಮ ಶಾಪಲ್ಲಿ 2000 ರೂಪಾಯಿ ಮೇಲೆ ವ್ಯಾಪಾರ ಮಾಡಿದ್ರೆ ಒಂದು ಪರ್ಫ್ಯೂಮ್ ಫ್ರೀ ಕೊಡ್ತೀನಿ.